Morning guys. Guys, ಇದು ಬೆಳಗ್ಗೆ ಎದ್ದು ವಿಡಿಯೋ ಮಾಡ್ತಿದ್ದೀನಿ. ನೈಟು ವಿಡಿಯೋ ಮಾಡೋಕೆ ಹೋಗ್ತಿದ್ದೆ, ಊಟ ಮಾಡಿ ಮಲ್ಕೊಬಿಟ್ಟೆ. ನನ್ನ ಕೈಲಿ ಆಗಿಲ್ಲ ನಿಂತ್ಕೊಂಡಿರಕ್ಕೆ, Full tired ಆಗಿದೆ. ವಾರದ ಕರೆಕ್ಟಾಗಿ ನಿದ್ದೆ ಆಗಿರಲಿಲ್ಲ, ಫುಲ್ ಟೈರ್ಡ್ ಆಗಿದೆ. ಅದರಿಂದ ಬೇಗ ಮಲ್ಕೊಬಿಟ್ಟಿದ್ದೆ. ಅದಕ್ಕೆ ಇವಾಗ ಬೆಳಗ್ಗೆ ಎದ್ದು ವಿಡಿಯೋ ಮಾಡ್ತಿದ್ದೀನಿ. ಟೈಮ್ ಒಂದು ಆಲ್ರೆಡಿ 9, 9:30 ಆಗೈತೆ. ಎದ್ದು ಈಗ ಫ್ರೆಶ್ ಅಪ್ ಆಗಿ ಈ ಬೀಚ್ ನೋಡೋದಂತ ಬೀಚ್ ಕಡೆ ಬಂದಿದ್ದೀನಿ. ನೈಟು ಬೇಕೋ ಅನಿಸ್ತಿತ್ತು ಗೈಸ್, ಸೌಂಡ್ ಚೆನ್ನಾಗಿತ್ತು. ಈಗ ನೋಡಿ ಬೆಳಗ್ಗೆ ಹೆಂಗ್ ಕಾಣಿಸ್ತಿದೆ ಅಂತ ನೋಡಿ. ಅಲ್ಲಿ ಮಳೆ ಬರ್ತಾ ಇತ್ತು, ಈಗ ಜಸ್ಟ್ ಕಡಿಮೆ ಆಗೈತೆ. ಇನ್ನು ಮೋಡ ಎಲ್ಲ ಹಂಗಂಗೆ ಐತೆ ಗೈಸ್, ಮೋಡ ಏನೋ ಕಡಿಮೆ ಆಗಿಲ್ಲ. ಇಲ್ಲಿ ನಮ್ಮ ಹುಡುಗರು ಬಂದು ಇಬ್ರು ಫೋಟೋ ಶೂಟ್ ಮಾಡ್ತಾವ್ರೆ. ನಾನು ಹಿಂಗೆ ಬಂದೆ ಛತ್ರಿ ತಗೊಬಿಟ್ಟು, ಮಳೆ ಬಂದ್ರೆ ಮಾತ್ರ ಛತ್ರಿ ಹಿಡಿಬೇಕು ಅಂದ್ಬಿಟ್ಟು ಛತ್ರಿ ತಗೊಬಂದೆ ಗೈಸ್. ಅಲ್ಲಿ ನೋಡಿ ಗೈಸ್, ಅಲ್ಲೂ ಇದ್ದಾರೆ, ತುಂಬಾ ದೂರದಲ್ಲಿದ್ದಾರೆ. ಬೆಳಗ್ಗೆ ಬೆಳಗ್ಗೆ ಬೀಚಲ್ಲಿ ಎಷ್ಟು ಗಾಳಿ ಬೀಸ್ತೈತೆ ಅಂದ್ರೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತೈತೆ. ಪ್ಯಾಂಟ್ ನೆಕ್ಕಾಗುತ್ತೆ ಅನ್ಬಿಟ್ಟು ಪ್ಯಾಂಟ್ ಬಿಟ್ಬಿಟ್ಟು ಚಡ್ಡಿ ಹಾಕೊಂಡಿದ್ದೀನಿ, ಟಿ ಶರ್ಟ್ ಹಾಕೊಂಡಿದ್ದೀನಿ. ನಾವು ಬಂದಿರೋ ರೆಸಾರ್ಟ್ ಇದೆ ಗೈಸ್, ಇದೇ ಬುಕ್ ಮಾಡಿರೋದು ಗೈಸ್. ಮಳೆ ಬಂತು ಗೈಸ್ ಮತ್ತೆ. ಗೈಸ್ ಗೈಸ್ ಛತ್ರಿ ನೋಡಿ ಗೈಸ್ ಹೆಂಗಾಗೋಯ್ತು. ಗಾಳಿ ಗೈಸ್, ಗಾಳಿ ಹೆಂಗ್ ಬೀಸ್ತೈತೆ ಗೈಸ್. ಛತ್ರಿ ನೋಡಿ ಗೈಸ್, ತುಂಬಾ ತುಂಬಾ ಗಾಳಿ ಬೀಸ್ತೈತೆ ಗೈಸ್. ಛತ್ರಿ ಹಿಡಿದ್ರು ಹಿಡಕೈತಿಲ್ಲ, ಮಳೆ ಮಳೆ ಬರ್ತೈತೆ ಗೈಸ್. ನಮ್ಮನ್ನೇ ತೆಳ್ತೈತೆ, ಹಿಂದಕ್ಕೆ ಹಿಂದಕ್ಕೆ ತೆಳ್ತೈತೆ ಗೈಸ್. ನೋಡಿ ಗೈಸ್ ಹೆಂಗ್ ತೆಳ್ತೈತೆ. ಛತ್ರಿ ಹಿಡಿದಿದ್ದೀನಿ, ಛತ್ರಿ ಹಿಡ್ಕೊಳಕೈತಿಲ್ಲ. ಛತ್ರಿ ನೋಡ್ರಿ ಹೆಂಗ್ ಆಡ್ತೈತೆ. ಅವರಿಬ್ರು ದಪ್ಪ ಇದ್ರಲ್ಲ ಗೈಸ್, ಅದಕ್ಕೆ ಆರಾಮಾಗಿ ನಿಂತಿದ್ದಾರೆ. ಗಾಳಿಗೂ ಏನ್ಗೂ ಅನಿಸ್ತಿಲ್ಲ ಅವ್ರಿಗೆ. ನಾನು ಸಣ್ಣ ಇದ್ದೀನಲ್ಲ ಗೈಸ್, ನಾನು ಸಣ್ಣ ಇದ್ದೀನಲ್ಲ, ಅದರಿಂದ ತೂರ್ಕೊಂಡ್ ತೂರ್ಕೊಂಡು ಹೋಗ್ತಾ ಇದೀನಿ ನಾನು. ಟೀ ಕಾಫಿ ಹೇಳಿದಾರಂತೆ, ಟೀ ಕಾಫಿ ಕುಡ್ಕೊಂಡು ಹೊರಡದೆ ಬೆಂಗಳೂರಿಗೆ. ಹೇಳ್ತೀನಿ ಗೈಸ್, ಹೋಗ್ತಾ ಹೋಗ್ತಾ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ ಗೈಸ್. ಗೈಸ್ ಆಮೇಲೆ ಸಿಗ್ತೀನಿ ಗೈಸ್. ಏನಾ
ಗೈಸ್, ಇದೇ ಬೀಚು ರಾತ್ರಿ ಕಾಣ್ತಾ ಇರ್ಲಿಲ್ಲ ಹುಡುಗಂಗೆ.
ಗೊತ್ತಿಲ್ವಾ? ಗೊತ್ತಿಲ್ವಾ?
ಹಾ, ಅದಕ್ಕೆ ಹೇಳ್ತಾ ಇದ್ದೀನಿ, ಹೋಗಕ್ಕಿಂತ ಮುಂಚೆ ಒಂದ್ಸಲ ಸಮುದ್ರ ಕೊಚ್ಚ ಹೋಗಿ ಬಂದ್ಬಿಡು ಅಂತ.
ಹಾ, ಅಯ್ಯ ಹಂಗೆಲ್ಲ ಮಾತಾಡ್ಬೇಡಲ್ಲ
ಹಾ, ಯಾಕೆ ನೀನ್ ಮಾತಾಡ್ಬೇಕಿದ್ರೆ ಕ್ಯಾಮ್ರಾ ಮಾತಾಡಲ್ಲ.
ಹಿಂಗೆಲ್ಲನಾ?
ಸುಮ್ಮನೆ ನಡ್ಕೊಂಡು ಹೋಗ್ತಾ ಇದೀವಿ.
ಏಳೋದು ಬೀಳೋದು ಬಡವರ ಪಾಡಮ್ಮ, ನೀವ್ಯಾಕೆ ಹಾಡಿರಿ ಈ ಹಳ್ಳಿ ಹಾಡಮ್ಮ.
ಎಲ್ಲ ಅಲ್ಲಿ ಆಟ ಆಡ್ತವ್ರೆ, ನಾನು ನಮ್ಮ ಮಚ್ಚ ಇಲ್ಲೇ ನಡ್ಕೊಂಡು ಹೋಗ್ತಾ ಇದೀವಿ. ಇದು ಹಳ್ಳಿನೇನೋ,
ಏನೋ ಫೀಲ್ ಅಲ್ಲಿ ಒಂದ್ ಸಾಂಗ್ ಇರ್ತದೆ,
ಸಮುದ್ರ ತೀರಕ್ಕೆ ಬಂದವನೆ ನೋಡಿ. ಅಲೆ ತುಂಬಾ ಐತೆ ಗೈಸ್ ಇವತ್ತು,
ಸಾಕಾದ ಕಾಣ್ತೈತೆ ಮಾತ್ರ. ಪ್ರೇಮಲ್ಲಿ
ಅಂದ್ರೆ ಜಾಸ್ತಿ ಅಲೆ ಬರ್ತದೆ. ಅದು ಹೇಳ್ತಿದಾರೆ ಸಮುದ್ರದ ಹತ್ರ ಹೋಗ್ಬೇಡಿ ಅಂತ, ಆದ್ರೂ ಕೇಳ್ತಿಲ್ಲ ಅವ್ರು, ಹೇಳಿದ ಮಾತು ಕೇಳ್ತಿಲ್ಲ. ಸಮುದ್ರ ಹತ್ರನೇ ಹೋಗ್ತಿದ್ರು. ಇಲ್ಲಿ ಇವ್ರಿಗೆ ಅವಾಗಿಂದ ಸಿಲ್ಲೆ ಹೊಡಿತಾನೆ ಇದಾರೆ ಅವರು.
ಪೊಲೀಸ್ ಅವರು
ನಮ್ಗೆ ಹೇಳಿ ಅಂತ ಕಳ್ಸಿದ್ರು, ಅದಕ್ಕೆ ಹೇಳಕ್ಕೆ ಅಂತ ಬಂದಿದ್ದೀವಿ.
ಇಲ್ಲಿವರೆಗೂ ಹೊಡೆದಿರೋದಕ್ಕೆ ಹಿಂಗೆ ಎಲ್ಲ ಹೋಗಿರೋದು
ಗೈಸ್ ಇಲ್ಲಿ ನೋಡಿ ಗೈಸ್, ಇಲ್ಲಿ ಅಲೆ ಇಲ್ಲಿವರೆಗೂ ಹೊಡೆದಿದೆ. ಎಲ್ಲ ಫುಲ್ ಇಲ್ಲಿ ಹಂಗೆ ಕುಸ್ತಿ ಕುಸ್ತಿ ಹೋಗಿದೆ.
ಗೊತ್ತಿದೆ.
ವೆದರ್ ಚೆನ್ನಾಗೈತೆ, ಆದ್ರೆ ಅಲೆ ಜಾಸ್ತಿ ಬರ್ತೈತೆ. ನೀರಲ್ಲಿ ಆಟ ಆಡಕ್ಕೂ ಆಗ್ತಿಲ್ಲ ನಮ್ಮವ್ರಿಗೆ. ಆಟ ಆಡ್ತಿದ್ದಾರೆ ಅವ್ರ ಪಾಡಿಗೆ ಅವರು. ಬನ್ನಿ ಗೈಸ್ ಹೋಗೋಣ. ಇವ್ರಿಗೆ ಅವಾಗ್ಲಿಂದ ಅಲ್ಲಿ ಬಿಸಿಲು ಓದ್ತಾ ಇದಾರೆ, ಇವ್ರಿಗೆ ಕೇಳಿಸ್ತಿಲ್ಲ.
ಅದಕ್ಕೆ ನಾವ್ ಹೇಳೋಣ ಅಂತ ಬಂದಿದ್ದೀವಿ.
ಅವರೇ ಪೊಲೀಸ್ ಅವರೇ ಹೇಳು ಅಂತ ಕಳಿಸಿದ್ರು, ಅದಕ್ಕೆ ಬಂದಿದ್ದೀವಿ ಈಗ. ಏನ ಮಚ್ಚ
ಸಮಾಜ ಸೇವೆಯಲ್ಲಿ ನಿರಂತರ ಇದೇ ತರ ಸುದ್ದಿಗಾಗಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮನೆ ಗೈಸ್ ಮಳೆ ಬಂತು, ನಿಮ್ಮ ಅವನು ಓಡೋ ನೆಂದೈತಿ ಬಿಡ ಬಾರೋ, ಮಳೆ ಬಂದೈತಿ ಕಣ ಮಚ್ಚ.
ಹುಡುಗಿ ಇಷ್ಟು ದೂರ ಬಂದಿದ್ದೀವಿ, ನೋಡ್ಲೇಬೇಕು. ಇಲ್ಲ ಹುಡುಗಿರ್ ನೋಡ್ಬೇಕು, ಇಲ್ಲ ಗಾಯ್ಸ್ ಹುಡುಗಿರ್ಬೇಕು.
ಇದನ್ನೆಲ್ಲ ಹಾಕಲ್ಲ ಬಾರ ನಾನು.
ಹಾಕಲ್ವಾ ಹಂಗಾರೆ ಬೇಡ.
ಮಳೆ ಬರ್ತೈತೆ ಗೈಸ್, ಓಡ್ತಾ ಇದೀವಿ ಮತ್ತೆ.
ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲಿ.
ಇಷ್ಟೊತ್ತು ಗಂಟೆ ಇರಲಿಲ್ಲ ಗೈಸ್ ಮಳೆ, ಇವಾಗ ಸ್ಟಾರ್ಟ್ ಆಯ್ತು ಮಳೆ. ಎಲ್ಲ ಓಡ್ತಾವ್ರ ಇವಾಗ. ಬನ್ನಿ ಗೈಸ್, ನಮಗೆ ಇದೇ ಬೇಕಾಗಿರೋದು, ಓಡೋಬಿಡೋಣ.
ಗಾಯ್ಸ್ ನೆನ್ನೆಯಿಂದ ಮಳೆಯಲ್ಲಿ ನೆಂದು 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 ಚಡ್ಡಿ ಎಲ್ಲ ಒದ್ದೆ.
ಅವಾಗಿಂದ ಗೋಕರ್ಣ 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 ಅಂತವ್ರೆ. ಹಾಂ, ಗೋಕರ್ಣ ಹೋದ್ರೆ ಲೇಟ್ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾನೇ ಗೋಕರ್ಣ ಬೇಡ ಅಂತ ಹೇಳಿದ್ದೀನಿ ಅವ್ರಿಗೆ. ಬನ್ನಿ ಗೈಸ್, ನೆಕ್ಸ್ಟು ಎಲ್ಲಾನ ಹೋಗಿ 1 ಅವರ್ದಲ್ಲಿ ಬೋಟಿಂಗ್ ಮಾಡಿಸ್ಕೊಂಡು ಅಲ್ಲಿಂದ ಜೋಗ್ ಫಾಲ್ಸ್ ತೋರಿಸ್ಕೊಂಡು ಕರ್ಕೊಂಡು ಬೆಂಗಳೂರಿಗೆ ಬಿಟ್ಬಿಡೋಣ.
ಎಲ್ಲ ನಾವು ಹೋಗಿ ಈ ನನ್ನ ಮಕ್ಳ ಜೊತೆ ಬಂದ್ಬಿಟ್ಟು ಕರೆಕ್ಟಾಗಿ ಪ್ಲೇಸ್ಗಳು ನೋಡಕ್ ಆಯ್ತಾ ಇಲ್ಲ.
ಇನ್ನೂ ಟಿಫನ್ ಮಾಡಿಲ್ಲ ಗೈಸ್, ಹೊಟ್ಟೆ ಹಸಿತಾ ಇದೆ. ಬನ್ನಿ ಗೈಸ್, ಟಿಫನ್ ಇನ್ನೂ ಹೇಳಿಲ್ಲ ಅನ್ಸುತ್ತೆ. ಆಯ್ತು, ಒಂದು ಹೋಗ್ತಾ ಅಂದ ಮೇಲೆ ಎಲ್ಲ ಮಾಡ್ಕೊಂಡು ಹೋಗೋಣ.
ಓಕೆ, let's go.
ಬನ್ನಿ ಗೈಸ್, ಹೋಗ್ತಾ ಸಿಗ್ತೀನಿ, ಬನ್ನಿ ಹೋಗೋಣ. ಗೈಸ್ ಈಗ ಎಲ್ಲ ಹೊರಟಿದ್ದೀವಿ. 1 ಅವರ್ ಆಗ್ತಾ ಇದ್ದೀನಿ. ರೆಸಾರ್ಟ್ ಬಿಟ್ಟಿದ್ದೆ ಲೇಟ್ ಆಗೋಯ್ತು, 1:30 1:45 ರೆಸಾರ್ಟ್ ಹತ್ರನೇ ಆಗೋಯ್ತು. ಬನ್ನಿ ಗೈಸ್, ಈಗ ಹೋಗ್ತಾ ಇದ್ದೀನಿ. 1 ಅವರ್ ಹತ್ರ ಹೋಗಿ ಊಟ ಮಾಡ್ಕೊಂಡು ಅಲ್ಲಿಂದ ಸೀದಾ ಜೋಗ್ ಫಾಲ್ಸ್ ಹೋಗ್ಬೇಕು. ಜೋಗ್ ಫಾಲ್ಸ್ ಹೋಗ್ಬೇಕಂತೆ, ಜೋಗ್ ಫಾಲ್ಸ್ ತರ್ಸ್ಕೊಂಡು ಹೋಗೋಣ ಬನ್ನಿ. ಗೈಸ್ ಈಗ ಬಂದು ಇಲ್ಲೇ ಹೋಟ್ಲಿಗೆ ಹಾಕಿದ್ದೀನಿ. ಯಾರು ನಮ್ಮ ಹಳ್ಳಿ ಮನೆ ಅಂತ ಹೋಟ್ಲಿತ್ತು, ಇಲ್ಲೇ ಹೋಟ್ಲಿಗೆ ಹಾಕಿದ್ದೀನಿ ಊಟ ಮಾಡೋಕೆ ಅಂದ್ಬಿಟ್ಟು. ಚೆನ್ನಾಗೈತೆ ಹೋಟ್ಲು ನೋಡಿ ಗೈಸ್, ಎಲ್ಲ ಪೇಂಟಿಂಗು ಡಿಸೈನು ಎಲ್ಲ ಚೆನ್ನಾಗೈತೆ. ಹೋಟ್ಲ್ ಹಾಕಿದ್ದೀನಿ, ಯಾರೂ ಬಂದಿಲ್ಲ, ಎಲ್ಲ ಅಲ್ಲಲ್ಲೇ ನಿಂತವ್ರೆ, ಯಾರು ಗೊತ್ತಿಲ್ಲ. ನಾನು ಮತ್ತು ನಮ್ಮ ಅಚ್ಚ ಇಬ್ಬರು ಬಂದು ಇಲ್ಲಿ ಕೂತಿದ್ದೀವಿ. ಒಬ್ರು ಅಲ್ಲಿ ವೆಜ್ ತಿಂತಿದ್ದಾರೆ, ನಾನ್ ವೆಜ್ ಎಲ್ಲರೂ ಹೇಳಿದ್ದಾರೆ.
ನೋಡೋಣ ಗೈಸ್. ನನ್ನ ಫ್ರೆಂಡ್ಸ್ ಒಬ್ರದ್ದು ಗಾಡಿ ಇಲ್ಲೇ ಬಂದೈತೆ, ಅವರು ಇಲ್ಲೇ ಜೋಗ್ ಫಾಲ್ಸ್ ಇರ್ತೀನಿ ಬಾ ಅಂತಂದರು, ಹೋಗ್ಬೇಕು. ನೋಡೋಣ ಬನ್ನಿ, ಅವರು ಸಿಗ್ತಾರೆ, ಎಲ್ಲ ಒಟ್ಟಿಗೆ ಹೋಗೋಣ ಅಂತ ಹೇಳೋರು ಇಬ್ರು. ನೋಡೋಣ ಸಿಗ್ತಾರೆ ಏನು ಮಾಡ್ತಾರೆ ಅಂತ. ನಾವಿನ್ನು ಊಟ ಮಾಡ್ಕೊಂಡು ಹೋಗೋ ಹೊತ್ತಿಗೆ ತುಂಬ ಲೇಟ್ ಆಗ್ಬಿಡುತ್ತೆ. ಅವ್ರು ನಾವು ಇಲ್ಲಿ ಹೋಟ್ಲಿಗೆ ಹಾಕಿದಾಗ ಅವ್ರು ಜಸ್ಟ್ ಪಾಸ್ ಆದರು. ಅವ್ರಿಗೆ ಅದಕ್ಕೆ ಕಾಲ್ ಮಾಡಿ ಬಂದೇ ಇರೋಣ ಅಂತ ಅಂದಿದ್ದೀನಿ. ನೋಡೋಣ, ಜೋಗ್ ಫಾಲ್ಸಲ್ಲಿ ಇರ್ತೀನಿ ಅಂತ ಹೇಳೋರೆ. ನೋಡೋಣ ಬನ್ನಿ, ಜೋಗ್ ಫಾಲ್ಸ್ಗೆ ಹೋಗಿ ಟ್ರೈ ಮಾಡೋಣ, ಅವ್ರು ಸಿಗ್ತಾರ ಏನು ಮಾಡ್ತಾರೆ ಅಂತ. ಊಟ ಮಾಡಿ ಸಿಗ್ತೀನಿ ಗೈಸ್. ಬನ್ನಿ ಗೈಸ್, ಐಸ್ ಕ್ರೀಮ್ ತಿನ್ನೋಣ. ಊಟ ಆಯಿತು, ಐಸ್ ಕ್ರೀಮ್ ತಿನ್ಬೇಕು ಅಂತ ತಿಂತಾ ಇದ್ದೀನಿ. ಗಾಡಿ ನೋಡಿ ಗೈಸ್, ಗಾಡಿ ತೋರ್ಸು. ಫುಲ್ಲು ನೆಂದ ಮಾಡಿದೆ ಗಾಡಿ. ಮಳೆ ಬಂದ್ರೆ ನೆನೆದಂಗೆ ಇರ್ತದ. ಇಲ್ಲಿ ಬ್ರಿಡ್ಜ್ ಹತ್ರ ಬಂದು ಈ ನನ್ನ ಮಗ ನೋಡಿದ್ರೆ ಬರ ಬರ ಅಂತ ಎಳ್ಕೊಂಬಂದವನೆ. ಈ ನನ್ನ ಮಗ ನೋಡಿದ್ರೆ ಬಿಡ್ತಿಲ್ಲ ಗೈಸ್, ಎಳ್ಕೊಂಬಂದವನೆ. ಬನ್ನಿ ಹೋಗೋಣ, ನೋಡ್ಕೊ ಬರೋಣ.
ಯಾರೇ ಅದು ಜಾಗ ಬಿಡಿ.
ನಂದಿದು ಗೈಸ್.
ಅದು ಬೇರೆದಿದು, ಸ್ವಲ್ಪ ಮುಂದೆ ಬನ್ನಿ.
ಮಚ್ಚ ಬಾಚ ಬಾರ ಬಾರ ಅಂತ ಕರ್ಕೊಂಡು ಹೋಯ್ತವನು ಹಿಂದೆ ಕಡೆನೆ. ಬನ್ನಿ, ಹೋಯ್ತಾ ಇದ್ದೀನಿ. ಫುಲ್ಲು ಮಳೆ ಬರ್ತಿದೆ ಗೈಸ್ ಇಲ್ಲೂ. ಛತ್ರಿ ಹಿಡ್ಕೊಂಡ್ ಬಂದಿದ್ದೀನಿ ನೋಡಿ. ಚಂಗ್ಲಾಟ ಆಡ್ತಾವನೆ ಇಲ್ಲಿ ಬಂದ್ಬಿಟ್ಟು.
ಲಾಗರ್ ಬಾಯ್ಸ್ ನೋಡಿ.
ನೋಡಿ ಗೈಸ್, ಅಲ್ಲೊಬ್ರು ಬರ್ತಿದ್ದಾರೆ.
ನೋಡಿ ಈ ಲಾಗರ್ಸು.
ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿದೀವಿ, ಎಲ್ಲ ಆಡ್ಕತ್ತವ್ರೆ. ಏನ್ ಮಾಡೋಣ, ಅದು ಅಭ್ಯಾಸ ಆಗ್ಬೇಕು, ಅಭ್ಯಾಸ ಆಗೋರು ಹಿಂಗೇನೆ. ಇಲ್ಲಿ ಟೀ ಕುಡಿಯೋಕೆ ಅಂತ ಹಾಕಿದ್ದು, ಅಲ್ಲಿ ಫುಲ್ ಎಲ್ಲ ಗಾಡಿ ಅದು ಫುಲ್ ಕೆಳಗಡೆ ಹೋಗ್ಬಿಟ್ಟಿತ್ತು. ಚಾರ್ಜಿನ ಸ್ವಲ್ಪ ಬೆಂಡ್ ಆಗಿತ್ತು. ಏನು ಮಾಡೋಕ್ಕಾಗದು ಗೊತ್ತಾಗ್ದರೆ ಯಾವುದೋ ಒಂದು ಲಾರಿ ಬಂತು, ಆ ಲಾರಿ ಗಡ್ಡ ಹಾಕಿ ಆ ಲಾರಿ ಬೆಲ್ಟ್ ಹಾಕಿ ಎಳ್ದು ತೆಗೆದಾಯ್ತು ಗಾಡಿನ. ತೆಗೆದ್ಬಿಟ್ಟು ನಮ್ಮವರೆಲ್ಲ ಅಲ್ಲೇ ಸಾಂಗ್ ಹಾಕೊಂಡು ಡ್ಯಾನ್ಸ್ ಆಡೋಕೆ ಸ್ಟಾರ್ಟ್ ಮಾಡ್ಬಿಟ್ರು. ಅದು ಕ್ಲಿಪ್ಪಲ್ಲಿ ಹಾಕ್ತೀನಿ ನೋಡಿ ಹೆಂಗೆ ತೆಗೆದು. ಯಾವುದೋ ಒಂದು ಕಾರ್ ಮಾಡಿರೋ ಕೆಲಸಕ್ಕೆ ಗಾಡಿ ಕೆಳಕೋಗ್ಬಿಟ್ಟೈತೆ. ಯಾವುದೋ ಒಂದು ಕಾರ್ ಎಳ್ಕೊಂಡೋಯ್ತಂತೆ ಪಾಪ, ಗಾಡಿ ಫುಲ್ ಕೆಳಕೋಗ್ಬಿಟ್ಟೈತೆ. ಹಾಕೊಂಡಿತ್ತು ಏನಾಗಿತ್ತು ಅಂತೆಲ್ಲ. ಅದು ಫುಲ್ಲು ವೀಡಿಯೋ ಮಾಡಬೇಡಿ ಅಂತ ಹೇಳಿದ್ರು, ಅದರಿಂದ ವೀಡಿಯೋನ ಮಾಡಲಿಲ್ಲ ನಾನು. ಯಾಕಂದರೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ದೆ. ಇಲ್ಲಿಂದ ಜೋಗ್ ಫಾಲ್ಸ್ ಒಂದು 5 ಕಿಲೋಮೀಟರ್ ಐತೆ, ಬನ್ನಿ ಹೋಗೋಣ. ಅಲ್ಲಿ ಜೋಗ್ ಫಾಲ್ಸ್ ಕ್ಲೋಸ್ ಆದರೂ ಆಗ್ಬೋದು, ಇಲ್ಲ ಆಗದೇ ಇರ್ಬೋದು. ಬನ್ನಿ ನೋಡೋಣ. ಅವ್ರು ಇನ್ನೂ ಟೀ ಕುಡ್ಕೊಂಡು ಕೂತಿದ್ದಾರೆ, ನಾನು ಟೀ ಕುಡ್ಕೊಂಬಂದು ಗಾಡೀಲಿ ಕೂತ್ಕೊಂಡೆ. ಬನ್ನಿ ಅವ್ರು ಬಂದಮೇಲೆ ಹೋಗೋಣ.
ಸಾಗರದ ಬಾನಿನಲ್ಲಿ ಕಂಗೊಳಿಸೋ ಅವಳೇ ನೀಲಿ.
ಗೈಸ್, ಗಾಡಿಯಿಂದ ಇಳಿದ್ಬಿಟ್ಟು ಮತ್ತೆ ಹತ್ತವನೆ ಇದು ಟೋಪಿ ಹುಡ್ಕಕ್ಕೆ. ಲೈಟ್ ಆನ್ ಮಾಡಲ್ಲಿ ಲೋ. ಗೈಸ್, ಗೈಸ್, ಇಲ್ಲಿ ಈಗ ಶಿವಮೊಗ್ಗಕ್ಕೆ ಬಂದು ಹಾಕಿದ್ದೀನಿ ಗಾಡಿಯ. ಊಟ ಮಾಡೋಕೆ ಅಂದ್ಬಿಟ್ಟು ಹೊಟ್ಟೆ ಹಸಿತೈತೆ. ಬನ್ನಿ ಗೈಸ್, ಲೈಟಾಗಿ ಏನಾದ್ರು ತಿನ್ಕೊಳ್ಳೋಣ. ನಿದ್ದೆ ಬೇರೆ ಎಳಿತೈತೆ, ತಲೆ ಬೇರೆ ನೋವು ಬಂದಿತ್ತು, ವಿಕ್ಸ್ ಹಚ್ಕೊಂಡಿದ್ದೀನಿ.
ಎಲ್ಗ್ ಹಚ್ಕೊಂಡಪ್ಪ?
ಬನ್ನಿ ಹೋಗೋಣ. ಫಸ್ಟು ರೋಡ್ ದಾಟ್ತೈತೆ ಗೈಸ್, ನೋಡಿ ರೋಡು.
ರೋಡ್ ದಾಟೋದು ತೋರಿಸ್ಬೇಕಾ?
ಅವಾಗ ನೀವು ಒಬ್ಬ ಹಿಂದೆ ಬಿದ್ಬಿಟ್ಟವನೆ ಗೈಸ್. ಎಲ್ಲರೂ ನನ್ನ ಮಾಡು ವಿಡಿಯೋ, ನನ್ನ ಮಾಡು ಅಂತ.
ನಾನಾ ನೀನಾ ಗಾಯ್ಸ್? ಇದು ಸುಳ್ಳು. ಈ ನನ್ ಮಗನೇ ವಿಡಿಯೋ ಮಾಡೋದು, ನಾನು ಹಿಂದೆ ಬಿದ್ದವನೆ.
ನಾನು ನೀನಾ?
ನೀನೇ.
ನೀನಾ?
ಹೌದು.
ಸರಿ, ಓಕೆ ಫ್ರೆಂಡ್ಸ್, ಊಟಕ್ಕೆ ಬಂದಿದ್ದೀವಿ. ಇಲ್ಲೇ ಇದೇ ಹೋಟ್ಲ್ ಊಟ ಮಾಡ್ತಿರೋದು.
ಅದನ್ನು ತೋರ್ಸು, ಅನ್ನ ಸಾಂಬಾರ್.
ಊಟ ಮಾಡಿ ಅದಾದ್ಮೇಲೆ ಸಿಗ್ತೀನಿ ಗೈಸ್. ಬನ್ನಿ ಗೈಸ್, ಹೋಗೋಣ ಫಸ್ಟು. ಗೈಸ್, ಈಗ ಜಸ್ಟ್ ಡ್ರಾಪ್ ಆಯಿತು. ಡ್ರಾಪ್ ಮುಗಿಸ್ಕೊಂಡು ಸೀದಾ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗಿ ಇನ್ನೇನು ಗಾಡಿ ಎಲ್ಲ ವಾಶ್ ಮಾಡಬೇಕು. ಗಾಡಿ ಎಲ್ಲ ವಾಶ್ ಮಾಡಿಕೊಂಡು ಮತ್ತೆ ಬೆಳಗ್ಗೆ 6 ಗಂಟೆ ಡ್ಯೂಟಿ ಐತೆ. 6 ಗಂಟೆ ಡ್ಯೂಟಿಗೆ ಹೋಗ್ಬೇಕು. ಏನು ಮಾಡೋಕ್ಕಾಗಲ್ಲ, ನಿದ್ದೆ ಇಲ್ಲ ಗೈಸ್, ಹೋಗಲೇಬೇಕು, ವಿಧಿ ಇಲ್ಲ. ನಾವೇ ಎಲ್ಲ ಹುಡುಕೊಂಡಿರೋದು ಕೆಲಸನ ನಾವೇ ಮಾಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಕಷ್ಟಪಟ್ಟರೆ ಸುಖ ಸಿಗೋದು. ಬನ್ನಿ ನೋಡೋಣ ಗೈಸ್. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಇಷ್ಟೇ ನಾನು ಕೇಳ್ಕೊಳ್ಳೋದು. ಹಳೆ ಅಕೌಂಟ್ ಹೋಯ್ತು, ಇದರಲ್ಲಾದ್ರೂ ಬಿಡಿಸಿ, ಇದರಲ್ಲಾದ್ರೂ ಕಂಟಿನ್ಯೂ ಬ್ಲಾಗ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಅಂದರೆ ಇದ್ರೆ TT ಗಾಡಿನೇ ಮಾಡೋದು, ಯಾವ ಗಾಡಿನೂ ಗೊತ್ತಲ್ಲ. ನೋಡೋಣ ಗೈಸ್. ಕಾರಲ್ಲಾದರೆ ಒಂದು ಯಾವ ಒಂದ್ಸಲಿ ಕಾರಲ್ಲಿ ನಾವು ಫ್ಯಾಮಿಲಿನ ಹೊರಗಡೆ ಹೋದರೆ ಅದು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ ಗೈಸ್, ಇನ್ನೂ ಸ್ವಲ್ಪ ಮುಜುಗರ ಹಂಗೆ ಇದೆ. ಬನ್ನಿ, ಹೋಗ್ತಾ ಹೋಗ್ತಾ ಎಲ್ಲ ಬರುತ್ತೆ. ಅಷ್ಟೇ ಗೈಸ್ ಇವತ್ತಿನ ವಿಡಿಯೋ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, bye.